ಸಂಗತಿಯನ್ನ ಎಲ್ಲಿಂದಾದ್ರೂ ಕೊಡಬೇಕು ಅಂತ ಇದ್ರೆ ಅದು ಸುಳ್ಯದಿಂದ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಸಾಕಷ್ಟು ವರ್ಷಗಳಿಂದ ನಾನು ಒಳ್ಳೆಯ ವಾತಾವರಣ ಅಂತ ಹೇಳಿದ್ರೆ, ಯಾಕೆಂದ್ರೆ 500 ವರ್ಷಗಳ ಕಾಲ ನಾವೆಲ್ಲ ಎಣಿಸದ ರಾಮ ಮಂದಿರವನ್ನ ನಮ್ಮ ದೇಶದಲ್ಲಿ ಲೋಕಾರ್ಪಣೆ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿದಂತ ನರೇಂದ್ರ ಮೋದಿಯವರ ಕಾಲಘಟ್ಟದಲ್ಲಿ, ರಾಮ ಮಂದಿರ ಆದ ಕಾಲಘಟ್ಟದಲ್ಲಿ ಇವತ್ತು ಸುಳ್ಯದಲ್ಲಿ ಈ ಸಭೆಯನ್ನ ಮಾಡ್ತಾ ಇದ್ದೇವೆ ಅನ್ನೋದಕ್ಕೆ ನಾನು ಅತ್ಯಂತ ಸಂತಸ ಪಡ್ತೇನೆ. ಜೊತೆಗೆ ಮುಂದೆ ಬರುವಂತ ಲೋಕಸಭಾ ಚುನಾವಣೆಯನ್ನ ಎದುರಿಸುವಂತ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಎಂತ ಪ್ರಧಾನಿಯನ್ನ ನಾವು ಪಡೆದಿದ್ದೇವೆ, ಎಂತ ದೇಶಕ್ಕೆ ಒಂದು ನಾಯಕತ್ವ ಸಿಕ್ಕಿದೆ. ಆ ನಾಯಕತ್ವದ ಅಡಿಯಲ್ಲಿ ಇರುವಂತದ್ದೇ ಒಂದು ನಮ್ಮ ಸೌಭಾಗ್ಯ. ರಾಮ ಮಂದಿರ ಆಗುವಂತ, ರಾಮ ಮಂದಿರ ಲೋಕಾರ್ಪಣೆ ಆದಂತ ಕಾಲಘಟ್ಟದಲ್ಲಿ ನಾವು ಜೀವಿತಾವಧಿಯಲ್ಲಿ ಇರುವಂತದ್ದೇ ಒಂದು ದೊಡ್ಡ ನಮ್ಮ ಪುಣ್ಯ. ಯಾಕೆಂದ್ರೆ ಎಷ್ಟೋ ಜನ ಈ ಒಂದು ರಾಮ ಮಂದಿರ ಆಗಬೇಕು ಎನ್ನುವ ಕಾರಣಕ್ಕೋಸ್ಕರ ಎಷ್ಟೋ ಜನ ಬಲಿದಾನ ಮಾಡಿದ್ದಾರೆ, ಜೈಲುವಾಸ ಅನುಭವಿಸಿದ್ದಾರೆ, ಬೇರೆ ಬೇರೆ ಕಷ್ಟ ಅನುಭವಿಸಿದ್ದಾರೆ. ಆದ್ರೆ ಸುಖ ಸಿಕ್ಕಿರುವಂತದ್ದು ನಮ್ಗೆ ರಾಮ ಮಂದಿರ ಆಗಿರುವಂತದನ್ನ ಕಣ್ಣಾರೆ ನಮ್ಮ ಟಿವಿಯ ಮುಖಾಂತರ ಆಗಿರ್ಬೋದು, ಬೇರೆ ಬೇರೆ ಇದರಲ್ಲಿ ನೋಡಿದವರು ನಾವು. ಇಂಥ ಸಂದರ್ಭದಲ್ಲಿ ನಮ್ಮ ಒಂದು ಸ್ವಾಭಿಮಾನದ ಪ್ರಶ್ನೆ ಮತ್ತು ನಮ್ಮ ಪ್ರತಿಷ್ಠೆಯ ಪ್ರಶ್ನೆ. ನಮ್ಗೆ ನಾವೇನು 400 ಸೀಟು ಬರ್ತದೆ ಅಂತ ನಾನು ಹೇಳ್ಬೇಕಂತಿಲ್ಲ, ಅಥವಾ ಎದುರು ಕೂತವ್ರು ಹೇಳ್ಬೇಕಂತಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಕಾಂಗ್ರೆಸ್ನ ಅಧ್ಯಕ್ಷರೇ ಹೇಳ್ತಾರೆ, ಈ ದೇಶದಲ್ಲಿ ಮುಂದೆ 400 ಬರ್ತದೆ, ಮುಂದಕ್ಕೆ ಬೇರೆ ಸ್ಪರ್ಧೆ ಮಾಡುವಂತ ಅವಶ್ಯಕತೆ ಇಲ್ಲ ಎನ್ನುವ ರೀತಿಯಲ್ಲಿ ವಿರೋಧ ಪಾರ್ಟಿ ಮಾತಾಡ್ತಾ ಇದ್ದಾರೆ. ಹಾಗಿರುವಾಗ ನರೇಂದ್ರ ಮೋದಿ ಅವರನ್ನ ವಿದೇಶದಲ್ಲಿ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಕೂಡ ಅತಿಥಿಯಾಗಿ ಕರೆದಿದ್ದಾರೆ ಈಗಲೇ. ಹಾಗಿರುವಾಗ ಮುಂದೆ ಈ ದೇಶದ ಪ್ರಧಾನಿ ಯಾರಂದ್ರೆ ಅದು ನರೇಂದ್ರ ಮೋದಿ, ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ನಮ್ಮ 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 ಪಾಲಿನ ಕೆಲಸವನ್ನು ನಾವು ಮಾಡುವಂತ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಈಗಾಗಲೇ ಆಶಕ ಗಡಿ ಗಡಿ ಹೇಳ್ತಾ ಇದ್ರು, ನೀವು ಯಾವ್ದಿಲ್ಲದಿದ್ರು ಫಲಾನುಭವಿ ಒಂದು ಹೇಳಿ ಮಾಡ್ರೆ ಅಂತ. ಯಾಕಂದ್ರೆ ಅವರಿಗೆ ಜಿಲ್ಲೆಯಲ್ಲಿ ಜವಾಬ್ದಾರಿ ಕೊಟ್ಟದ್ದು. ನಾವೀಗ ಮೂರ್ನಾಲ್ಕು ಕಾರ್ಯಕ್ರಮ ಕೊಟ್ಟಿದ್ದೇವೆ. ಒಂದು ಗ್ರಾಮ ಚಾಲುವ ಕಾರ್ಯಕ್ರಮ ಕೊಟ್ಟಿದ್ದೇವೆ, ಇನ್ನೊಂದು ಶಕ್ತಿವಂದನ ಕಾರ್ಯಕ್ರಮ ಕೊಟ್ಟಿದೆ, ಇನ್ನೊಂದು ಫಲಾನುಭವಿಯ ಕಾರ್ಯಕ್ರಮ ಕೊಟ್ಟಿದೆ, ಇನ್ನೊಂದು ಗೋಡೆ ಬರಹ ಕಾರ್ಯಕ್ರಮ ಕೊಟ್ಟಿದೆ, ಇನ್ನೊಂದು ವಿಶ್ವಕರ್ಮ ಯೋಜನೆಯ ಕಾರ್ಯಕ್ರಮವನ್ನು ಕೊಟ್ಟಿದೆ, ಇನ್ನೊಂದು ನರೇಂದ್ರ ಮೋದಿ ಅವರಿಗೆ ರಾಮ ಮಂದಿರ ನಿರ್ಮಾಣದ ಈ ಒಂದು ಕಾಲಘಟ್ಟದಲ್ಲಿ ಅವರಿಗೆ ಅಭಿನಂದನಾ ಪೋಸ್ಟ್ ಕಾರ್ಡ್ ಹಾಕುವಂತ ಈ ಒಂದು ಕಾರ್ಯಕ್ರಮ ಕೊಟ್ಟಿದೆ. ಹೆಚ್ಚಿನ ಅಂಶ ಎಲ್ಲ ಕಾರ್ಯಕ್ರಮ ನಿಮ್ಗೆ ಗೊತ್ತಿರ್ಬೋದು, ಆದ್ರೆ ಈ ಕಾರ್ಯಕ್ರಮ ಪ್ರಾರಂಭ ಮಾತ್ರ ಇಲ್ಲಿ ಮಾಡ್ಲಿಲ್ಲ ಅಂತ ನನ್ಗೆ ಅನಿಸುದು. ಅದು ಮಾಡ್ಲಿಕ್ಕೆ ಇವತ್ತು ಸೇರಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ, ಹೌದಲ್ಲ? ಎಲ್ಲರೂ ಕಾರ್ಯಕ್ರಮ ಇನ್ನು ಮುಂದೆ ಈ ಎಲ್ಲ ಐದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ಲಿಕ್ಕೆ ಸೇರಿದಲ್ಲ ನೀವೆಲ್ಲ. ಒಂದ್ಸಲ ಕ್ಲಾಪ್ ಆದ್ರೂ ಹೊಡೀರಿ.
ಹೆಚ್ಚಿನ ಅಂಶ ಇವತ್ತೊಂದು ಎಲ್ಲರ ಮುಖದಲ್ಲಿ ನಗು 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 ಉಂಟು. ಹಾಗಿರುವಾಗ ನಗುತ್ತಲೇ ಮುಂದಿನ ನಮ್ಮ ಎಲ್ಲ ಕೆಲಸ ಕಾರ್ಯ ಖಂಡಿತ ಮುಂದೆ ಹೋಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಎಲ್ಲ ಕಾರ್ಯಕ್ರಮ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಮತ್ತು ಈ ಮಂಡಲದ ಉಸ್ತುವಾರಿ ಪ್ರಭಾರಿಯಾಗಿರುವ ಕಿಶೋರ್ ಬಟ್ಟಿಯಾಳ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಒಟ್ಟು ಗ್ರಾಮ ಚಲೋ ಕಾರ್ಯಕ್ರಮ ಅತ್ಯಂತ ಒಂದು ದೊಡ್ಡ ಮಹತ್ವದ ಕಾರ್ಯಕ್ರಮ. ಗ್ರಾಮ ಚಲೋ ಕಾರ್ಯಕ್ರಮವನ್ನ ಭಾರಿ ಅತ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುವಂತ ಒಂದು ಅವಶ್ಯಕತೆ ಇದೆ. ನರೇಂದ್ರ ಮೋದಿ ಅವರು ಮೊನ್ನೆ ದೆಹಲಿಯಲ್ಲಿ ಅಥವಾ ಮೊನ್ನೆ ಹೇಳಿದಂತ ಒಂದು ಎರಡು ಸ್ಟೇಟ್ಮೆಂಟ್ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವಾಗಲೂ ಒಂದು ಚುನಾವಣೆ ಅಂತ ಹೇಳುವಾಗ ಹೆದರಿಕೆ ದಗಡ ದಗಡ ಆಗ್ತದೆ, ಏನಾಗ್ತದೆ ಏನಾಗ್ತದೆ ಅಂತ. ಆದ್ರೆ ನರೇಂದ್ರ ಮೋದಿ ಅವರು ಏನ್ ಹೇಳಿದ್ರು ಮೊನ್ನೆ, ಚುನಾವಣೆ ಅಂದ್ರೆ ಅದೊಂದು ಉತ್ಸವದ ರೀತಿಯಲ್ಲಿ ಆಗ್ತದೆ. ಮತ್ತು ನನ್ಗೆ ಅಂತೂ ತುಂಬಾ ಭಾರಿ ಖುಷಿ, ಎದುರಿನ ಪಾರ್ಟಿಯವರಿಗೆ ಈ ದೇಶದಲ್ಲಿ ಯಾವ್ದೆಲ್ಲ ಮಾಡ್ತೇನೆ ಅಂತ ಹೇಳ್ತಾರೆ ಅದನ್ನೆಲ್ಲವನ್ನ ಮಾಡಿ ತೋರಿಸಿದಂತ ಪ್ರಧಾನಮಂತ್ರಿ ಅವರು ಈ ರೀತಿಯ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅವರು ನಾಡಿದ್ದು ಈ ಗ್ರಾಮ ಚಲೋ ಕಾರ್ಯಕ್ರಮದ ಸಂದರ್ಭದಲ್ಲಿ ಸಾಕಷ್ಟು ಸಂಗತಿಯನ್ನ ಮಾಡುವಂತ ಸಂದರ್ಭದಲ್ಲಿ ನಮ್ಗೆ ಮುಖ್ಯವಾಗಿರುವಂತದ್ದು ಬೂತ್ ಪರಿಶೀಲನೆ ಮಾಡುವಂತದ್ದು, ವೋಟರ್ ಲಿಸ್ಟ್ ಪರಿಶೀಲನೆ ಮಾಡುವಂತದ್ದು, ಬೇರೆ ಬೇರೆ ಕೆಲಸ ಕಾರ್ಯ ಇದೆ. ಅದರಲ್ಲಿ ಮಾಡಬೇಕಾದಂತಹ ಎಲ್ಲ ಕೆಲಸವನ್ನು ನಾವು ಮಾಡಬೇಕು. ಶಕ್ತಿವಂದನ ಕಾರ್ಯಕ್ರಮದಲ್ಲಿ ಎಲ್ಲ ಸ್ವಸಹಾಯ ಗುಂಪುಗಳ ಸಭೆಯನ್ನು ನಡೆಸುವಂತದ್ದು. ಒಟ್ಟು ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಹೆಚ್ಚು ಕಡಿಮೆ 50 ಸಭೆ ಮಾಡಬೇಕು, 50 ಸ್ವಸಹಾಯ ಗುಂಪಿನ ಸಭೆ ಮಾಡಬೇಕು ಮತ್ತು ಒಟ್ಟು ವಿಧಾನಸಭಾ ಕ್ಷೇತ್ರ ಮಟ್ಟದ ಒಂದು ಸಭೆ ಮಾಡಬೇಕು. ಗೋಡೆ ಬರ ಎಲ್ಲ ಬೂತಿನಲ್ಲಿ ಐದೈದು ಗೋಡೆ ಬರವನ್ನು ಮಾಡುವಂತ, ಮತ್ತೊಮ್ಮೆ ನರೇಂದ್ರ ಮೋದಿ ಅನ್ನುವ ಗೋಡೆ ಬರವನ್ನ ಮಾಡುವಂತ ಒಂದು ಜವಾಬ್ದಾರಿಯನ್ನು ನೀವೆಲ್ಲ ಮುಂದೆ ಮಾಡಬೇಕು. ಜೊತೆಗೆ ಫಲಾನುಭವಿ ಈ ಒಂದು ಫಲಾನುಭವಿಯ ತುಂಬಾ ಕೆಲಸ ಇದೆ. ಕೇಂದ್ರ ಸರ್ಕಾರ ಮತ್ತು ಹಿಂದೆ ಇದ್ದ ಬಿಜೆಪಿ ಸರ್ಕಾರದಲ್ಲಿ ಇದ್ದಂತ ಅನೇಕ ಯೋಜನೆಗಳನ್ನ ಜನರಿಗೆ ತಿಳಿಸುವಂತ ಒಂದು ಫಲಾನುಭವಿಯ ಸಮಾವೇಶನ ಜಿಲ್ಲಾ ಮಟ್ಟದಲ್ಲಿ ಮಾಡಲಿಕ್ಕುಂಟು. ಮತ್ತೆ ನಾಡಿದ್ದು 26ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ, 10 ಗಂಟೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಿನಿ ವಿಧಾನಸೌಧದ ಎದುರುಗಡೆ, ಮಂಗಳೂರಿನ ಮಿನಿ ವಿಧಾನಸೌಧದ ಎದುರುಗಡೆ ನಮ್ಮ SC ST ಸಮುದಾಯಕ್ಕೆ ನಮ್ಮ ಸರ್ಕಾರ ಇರುವಾಗ ಕೊಟ್ಟಂತ ಎಲ್ಲ 11,500 ಕೋಟಿ ರೂಪಾಯಿಯನ್ನ ಅದನ್ನ ಗ್ಯಾರಂಟಿ ಇನ್ನೊಂದು ಮತ್ತೊಂದಕ್ಕೆ ಕೊಟ್ಟ ಕಾರಣ.